ಕೆ ಗುರುಸ್ವಾಮಿ, ಗುರುಸಿದ್ದಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ.
ಸೊ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಂದರೆ ಗುರುಸಿದ್ದಾಪುರ ಅಂತಂದ್ರೆ ಒಂದು ಬಹಳ ಹೆಸರು ಕೂಡ ಬಹಳ ವಿಶೇಷತೆ. ಈ ಒಂದು ಊರಿನ ವಿಶೇಷತೆ, ಧಾರ್ಮಿಕತೆ, ಕೃಷಿ ಬಗ್ಗೆ ಏನು ಮಾತಾಡ್ತೀರಿ?
ನಮ್ಮ ಗುರುಸಿದ್ದಾಪುರ ಅನ್ನೋ ತರುಣನ ಮಂಡ್ರಳ್ಳಿ ಚೌಡಮ್ಮನ ಹೆಸರು ಬರುತ್ತೆ.
ಹ್ಮ್ ಹ್ಮ್
ಇಡೀ ನಮ್ಮ ಮೂರ್ನಾಲ್ಕು ಜಿಲ್ಲೆದಾಗ ಎಲ್ಲರೂ ಬಂದು ಮಾರ್ಚ್ ತಿಂಗಳಾಗ ಭಾರಿ ಜಾತ್ರೆ ಆಕತ್ ಸರ್.
ಹ್ಮ್ ಹ್ಮ್
ಅಡಿವಾಗ ಜಾತ್ರೆ ಆಗದ.
ಹ್ಮ್
ಜನ ಎಲ್ಲರೂ ಬಂದು ಬರೀ ಬೇಟೆ ಕಡಿಯೋರು, ಬೇಟೆ ಕಡಿಯೋದು ಏಸ್ ಏಸ್ ಸಾವಿರ ಬೀಳ್ತವ್ರು ಬರ್ತಾರೆ.
ಹ್ಮ್ ಹ್ಮ್
ಅಷ್ಟು ಬೇಟೆ ಕಡಿತಾರ, ಭಕ್ತಾದಿಗಳು ಹಂಗ ಬರ್ತಾರ.
ಹ್ಮ್
ಅದಕ್ಕೆ ದೇವಸ್ಥಾನಕ್ಕೆ ಏನು ಸವಲತ್ತು ಬೇಕಂದ್ರು ಅವರು ಭಕ್ತರು ಬೇಕಾದಷ್ಟು ಕೊಡ ಕೊಡಕ್ಕದಾರ.
ಹ್ಮ್ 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 ಹ್ಮ್
ಆ ತಾಯಿ ಭಾರಿ ನಡ್ಕಂತಾರ ಸರ್. ಎಲ್ಲ ಜನಾಂಗನೂ ಬರ್ತಾರೆ.
ಹ್ಮ್
ಹಬ್ಬ ಒಟ್ಟು ಅವರು ಇವರು ಅನ್ನಂಗಿಲ್ಲ.
ಹ್ಮ್
ಎಲ್ಲ ಜನಾಂಗನೂ ಬಂದು ಆ ಜಾತ್ರೆ ಚೌಡೇಶ್ವರಿ ಚೌಡೇಶ್ವರಿ ತೇರನ್ನು ನೇರವಾಗಿ ಎಲ್ಲರೂ ನೆರವೇರಿಸ್ಕೊಡ್ತಾರೆ ಸರ್.
ಹ್ಮ್ ಹ್ಮ್ ಏನು ದೇವ್ರ ಜಾತ್ರೆ, ಆ ದೇವ್ರ ಮಹಿಮೆ ಏನು?
ಭಾರಿ ಪೌಡ ಐತಿ. ಅದು ಸಹ ಅವ್ರು ಏನಾರ ಕಷ್ಟ ಅನ್ನೋಂಥದ್ದು ಇದ್ರ ಆ ತಾಯಿ ತಾಯಿ ಬೇಡ್ಕೊಂಡು ಹೋಗಿ ಮುಂದ್ ವರ್ಷಕ್ಕೆ ನಾವು ಬಂದು ನಿನಗೆ ಇಂಥದ್ದು ಒಪ್ಪಿಸ್ತೀವವ, ಇಂಥದ್ದು ಬೇಟೆ ಕರ್ಕೊಂತೀವವ, ಹರಿಕೆ ಏನಾರು ಮಾಡ್ಕೊಂಡು ಹೋಗಿ ಅದು ಕೆಲಸ ಆದಾಗ ಬಂದು ಹರಕೆ ತೀರಿಸಿ ಅದಕ್ಕೆ ಮುಡುಪಾಕಿ ಹೋಗ್ತಾರ.
ಆ ತಾಯಿ ಹೆಸರು
ಚೌಡೇಶ್ವರಿ.
ಚೌಡೇಶ್ವರಿ.
ಹ್ಮ್.
ಆ, ಇವತ್ತು ಗ್ರಾಮ ಪಂಚಾಯತಿ ಒಂದು ವಿಚಾರಗಳಲ್ಲಿ ಬಂದರೆ ಕೃಷಿ ವಿಚಾರ ಕೂಡ ಇದ್ದೇ ಇರುತ್ತೆ. ಆ, ತಾವು ಕೂಡ ಕೃಷಿಕರೇ, ತಾವು ಕೂಡ ರೈತರೇ.
ಹೌದು.
ರೈತರಾಗಿ ರೈತರ ಬಗ್ಗೆ ಏನು ಹೇಳ್ತೀರಿ? ಏನು ಬೆಳೀತಾರೆ ರೈತರು? ಏನೆಲ್ಲ ತಿಳಿಸ್ಕೊಡ್ತೀರಿ ರೈತರ ಬಗ್ಗೆ?
ಹ್ಞೂ ಸರ್.
ಹೇಳಿ ರೈತರ ಬಗ್ಗೆ.
ಈಗ ಜಾಸ್ತಿ ಈಗ ಇಲ್ಲಿ ಈಗ ಬೆಳೆಯ ಸರ್ ಮೆಕ್ಕೆಜೋಳ ಜಾಸ್ತಿ ಬೆಳೀತಾರೆ ಈಗ.
ಹ್ಮ್
ಈಗ ಬರ್ತಾ ಬರ್ತಾ ಅಡಿಕೆಗಳು ಜಾಸ್ತಿ ಹಾಕ್ಯಂದಾರ ಸರ್. ಈಗ ನಾಲ್ಕೈದು ವರ್ಷಗಳಿಗೆ ಟಮಟೆ ಬೆಳಿತಾರ, ಪಪ್ಪಾಯಿ ಬೆಳಿತಾರ, ದಾಳಿಂಬ್ರೆ ಬೆಳಿತಾರ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಎಲ್ಲ ರಾಗಿ, ಜೋಳ ಎಲ್ಲದು ಬೆಳಿತಾರ ಸರ್. ಹತ್ತಿ ಎಲ್ಲ ಕೃಷಿಕರ ಜಾಸ್ತಿ ಇರೋದು ಸರ್.
ಹ್ಮ್
ನಮ್ಮ ಏನು ಆರಳ್ಳಿಗೆ ಅದಾರ, ಆರಳ್ಳಿಯಿಂದ ನಮ್ಮ ಪಂಚಾಯತ್ ಏನು ಸೇರ್ತಾರ ಎಲ್ಲ ಕು- ಕೃಷಿ ಕಾರ್ಯ ಕಾರ್ಮಿಕರೇ ಜಾಸ್ತಿ ಇರೋದು ನಮ್ಗೆ.
ಹ್ಮ್ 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 ಹ್ಮ್
ಎಲ್ಲ ಎಸ್ ಟಿ ಎಸ್ ಸಿ ಜನ ಸರ್ ಜಾಸ್ತಿ ಇರೋದು ಇಲ್ಲಿ.
ಹ್ಮ್ ಹ್ಮ್
ಜನ ಲಿಂಗ ಲಿಂಗಾಯತರು ಮಾತ್ರ ಕಡಿಮೆ ಅದಾರ ಇಲ್ಲಿ.
ಹ್ಮ್ ಹ್ಮ್
ಹಂಗಾಗಿದ್ದು ಜಾಸ್ತಿ ಬರೇ ಹೊಲ ಮನೆ ಕೆಲಸನ ಜಾಸ್ತಿ ಮಾಡ್ತಾರೆ ಸರ್. ರೈತರೇ ಜಾಸ್ತಿ ಇರೋದು ಇಲ್ಲಿ.
ಹ್ಮ್ ಹ್ಮ್
ಅಬ್ಸೆನ್ಸ್ ಕಡಿಮೆ ಆಗಿದ್ದಾರೆ ನಮ್ಮೂರಾಗ.
ಹ್ಮ್ ಹ್ಮ್
ವಿದ್ಯಾವಂತರು ಎಲ್ಲ ಕಡಿಮೆ ಅದಾರ ಸರ್ ನಮ್ಮ ತಾಲೂ ನಮ್ಮ ನಮ್ಮ ಪಂಚಾಯತ್ಯಾಗ.
ಹ್ಮ್ ಹ್ಮ್.
ಆದ್ರೆ ಗುರುಸಿದ್ದಾಪುರದಾಗ ಅಷ್ಟು ಜನ ಹೋಗ್ಯಾರ ಸರ್ ಈಗ ಇತ್ತಿತ್ತಾಗ.
ಹ್ಮ್ ಹ್ಮ್
ಈಗ ಎಷ್ಟು ಒಂದು ಹತ್ತು ವರ್ಷದ ಹಿಂದೆ ಈಗ ಇತ್ತಾಗ ಜಾಸ್ತಿ ಆಗ್ಯಾರ ಸರ್ ಹುಡುಗರು.
ಹ್ಮ್ ಹ್ಮ್
ಮೊದ್ಲೆಲ್ಲ ಇಲ್ಲಿ ಎಲ್ಲಿ ನೌಕರಿಯಲ್ಲೇ ಹುಡುಗಿ ಹುಡುಕಾಡಿ ಸಿಗ್ತದೆ ಸರ್.
ಹ್ಮ್ ಹ್ಮ್
ಒಂದು ಲೆಟರ್ ಬರೆಯಕಂದ್ರೆ ಬೇರೆ ಊರಿಗೆ ಹೋಗಿ ಪರಿಚಯ ಮಾಡ್ಬೇಕಾಗ್ತದೆ ಒಂದು ಇಪ್ಪತ್ತೈದು ವರ್ಷದ ಹಿಂದೆ.
ಹ್ಮ್ ಹ್ಮ್
ಈಗ ಏನಿಲ್ಲ ಸರ್, ಈಗ ಬುದ್ಧಿವಂತ ಅದಾರ.
ಎಲ್ಲ ಪೊಲೀಸ್ ಪೊಲೀಸ್ ಹೋಗಿದಾರ, ಸೆಕ್ರೆಟರಿಗಳಾಗಿದಾರ ಅಂತ ಒಳ್ಳೊಳ್ಳೆ ಒಳ್ಳೆ ಡ್ಯೂಟಿಯಾಗ ಹೋಗ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಮೇಷ್ಟ್ರುಗಳಾಗಿದಾರ, ಎಲ್ಲ ಚೆನ್ನಾಗೈತೆ ಈಗ.
ಹ್ಮ್ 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 ಹ್ಮ್
ಈಗ ಆರಳ್ಯಾಗು ಹಂಗ ಈಗ ಹಂಗ ಓದ್ಕೊಂತ ಬುದ್ಧಿವಂತರಾಗಿ ಅಷ್ಟು ಹೋಗ್ತಾರೆ ಸರ್ ನೌಕರಿಗೆ. ಹಿಂದೆ ಹಳಬ್ರೆಲ್ಲ ಏನದಾರ ಎಲ್ಲ ಸಹ ಪಾಪ ಏನು ವಿದ್ಯೆ ಇಲ್ಲ, ಅಭ್ಯಾಸ ಇಲ್ಲ, ಏನೇನಿಲ್ಲ.
ಹ್ಮ್ ಹ್ಮ್
ಒಟ್ಟು ರೈತರ ಜೀವನನೇ ಜೀವನ ಎಲ್ಲ ಹಂಗ್ ಮಾಡ್ಕೊಂತ ಬಂದ್ರು ಸರ್ ಇಲ್ಲಿ ಇಲ್ಲಿ ತನಕ.
ಹ್ಮ್ ಹ್ಮ್ ಓಕೆ ಸರ್, ಈಗ ತಾವು ಅಧ್ಯಕ್ಷರಾಗಿದ್ರಿ. ಅಧ್ಯಕ್ಷರಾಗೋಕ್ಕಿಂತ ಮುಂಚೆ ಸದಸ್ಯರು, ಸದಸ್ಯರು ಅನ್ನೋದಕ್ಕಿಂತ ಮುಂಚೆ ಗ್ರಾಮಸ್ಥರಾಗಿ ತ- ಮತ್ತೆ ಗ್ರಾಮೀಣ ಭಾಗದ ಜನಸೇವೆ, ಆ, ಇದ್ರ ಬಗ್ಗೆ ಏನ್ ತಿಳಿಸ್ಕೊಡ್ತೀರಿ ತಮ್ಮ ಹಿನ್ನೆಲೆ, ಈ ಒಂದು ಸಮಾಜ ಸೇವೆಯ ಒಂದು ಜರ್ನಿ ಬಗ್ಗೆ?
ಹೌದು ಸರ್. ಸಮಾಜ ಸರ್, ಸಮಾಜ ಸೇವೆ ಮಾಡಕ್ಕಂದ್ರ ಊರಾಗ ಯಾರು ಒಬ್ರು ಆರಾಮಿಲ್ಲ ಅಂದ್ರ ಕಷ್ಟಪ್ಪ ಯಾರು ಅವ್ರು ಕರ್ಕೊಂಡು ಹೋಗೋರಿಲ್ಲ.
ಹ್ಮ್ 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 ಹ್ಮ್
ಅವಾಗ ಆಂಬುಲೆನ್ಸ್ ಇದ್ದಿಲ್ಲ, ಈಗ ಬಿಡದಾರ ಈಗ ಅಂತ ಎಂಟತ್ತು ವರ್ಷಕ್ಕೆ ಇಲ್ಲಿ.
ಹ್ಮ್ ಹ್ಮ್
ಅವಾಗ ಒಂದು ಬೈಕ್ನಾಗ ಕರ್ಕೊಂಡೋಗಿ ಅವ್ರ ಆಸ್ಪತ್ರೆ ಸೇರ್ಸಕ್ಕೆ.
ಹ್ಮ್ ಹ್ಮ್
ಇಲ್ಲಿ ಆಸ್ಪತ್ರೆ ಇಲ್ಲ ಸರ್, ನಮ್ಮೂರಿಗೆ ಅಲ್ಲಿ ಆಸ್ಪತ್ರೆಗೆ ಹೋಗಾಕ ನಾಲ್ಕೈದು ಕಿಲೋಮೀಟ್ರ್ ಬೇಕು.
ಹ್ಮ್ ಹ್ಮ್
ಅಲ್ಲಿ ಯಾವ್ದಾರು ಬೈಕ್ನಾಗ ಹೋಗಿ ಬಿಟ್ಟು ಆಸ್ಪತ್ರೆ ತೋರಿಸಿ ಕರ್ಕೊಂಬರ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಅಂತ ವ್ಯವಸ್ಥೆ ಐತಿ, ಅದು ಮಾಡ್ಬೇಕು ಸರ್. ಆದ್ರೆ ಬೇರೆ ಇದು ಅರವತ್ತು ವರ್ಷದಾಗೆ ಅಂತ ಈ ಸಂಬಳ ಮಾಡಿಸ್ತಾರಲ್ಲ ಸರ್, ಅವ್ರ ಪಾಪ ಎಲ್ಲಿ ಹೋಗಿ ಮಾಡಿಸ್ತಾರೆ ಸರ್ ಅರವತ್ತು ವರ್ಷದವ್ರು.
ಹ್ಮ್ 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 ಹ್ಮ್
ಅಂಥವ್ರನ್ನೆಲ್ಲ ಕರ್ಕೊಂಡೋಗಿ ಅವರಿಗೆಲ್ಲ ಅರ್ಜಿ ಹಾಕಿ ಸಂಬಳ ಮಾಡಿಸಿ ಅವನ್ನೆಲ್ಲ ಮಾಡಿದ್ರೆ ಮಾತ್ರ ಸಮಾಜ ಸೇವೆ ಆಗ್ತದೆ ಸರ್.
ಹ್ಮ್ ಹ್ಮ್
ಬರೀ ನಾವು ಬರೀ ರಾಜಕೀಯ ಮಾಡಿ ಬರೀ ರಾಜಕೀಯ ಮಾಡಕ್ಕಂದ್ರೆ ಏನು ಮಾಡೋಕ್ಕಾಗಲ್ಲ ಸರ್. ಜನ ಯಾರು ನಮ್ಮನ್ನ ನಂಬಲ್ಲ, ನಮ್ನ ಯಾರು ಬನ್ಸಲ್ಲ.
ಹ್ಮ್
ಎಲ್ಲ ಸೇವೆನೂ ಮಾಡಕ್ಕೆ ಒಂದು ಹೊಲದ ಪಾಣಿ ಮಾಡಕ್ಕಪ್ಪ ಸರಿ ಇರಲ್ಲ, ಅವ್ರ ಅಪ್ಪರ ಹೆಸ್ರಿಗೆ ಇರ್ತದ.
ಹ್ಮ್ ಹ್ಮ್
ಆ ಹೊಲದ ಪಾಣಿ ಮಗ್ ಮಾಡಕ್ಕಲ್ಲ, ಅವ್ರಿಗೆ ಏನು ಬರ್ತಾರಲ್ಲ ಹೋಗಕ್ಕ.
ಹ್ಮ್
ಅದನ್ನೆಲ್ಲ ಕರ್ಕೊಂಡೋಗೆಲ್ಲ ಹೊಲದ ಅವ್ರ ಅಪ್ಪಂದು ಡ್ರೆಸ್ ಹಾಕ್ಬಿಡ್ತಾರ, ಅವ್ರ ಅಮ್ಮನ ಡ್ರೆಸ್ ಹಾಕ್ಬಿಡ್ತಾರ, ಅವನ ಹೆಸರು ಖಾತೆ ಮಾಡಿಸ್ಕೊಡೋದು.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಜನ ಸೇವೆ ಸರ್. ಮತ್ತೆ ಅದೇನು ಅವ್ರಾಗ ಅವ್ರು ಎಲ್ಲಿ ಎಲ್ಲಿ ಮಾಡ್ಕೊಳಕ್ ಹೋಗಲ್ಲ.
ಹ್ಮ್ ಹ್ಮ್
ಅವು ಇಪ್ಪತ್ತು ವರ್ಷ ಮೂವತ್ತು ವರ್ಷದ ದಿಗ್ಲಿ ಹಂಗಿದ್ವು.
ಹ್ಮ್
ಅಂಥವನ್ನೆಲ್ಲನ ಅವರವೆಲ್ಲ ಅಲಭ್ಯ ತಗೊಂಡು ಡ್ರೆಸ್ ಹಾಕಿಬಿಟ್ಟು ತಗೊಂಡು ಅವ್ರ ಹೆಸರಿನೆಲ್ಲ ಪಾಣಿಗಳು ಖಾತೆ ಮಾಡಿಸ್ಕೊಡೋದು ಸರ್ ಭಾಳ ಅಂತ.
ಹ್ಮ್. ಈ ರೀತಿ ನಿಮ್ಮ
ಈ ಈ ರೀತಿಯಿಂದ ಸರ್ ನಾನು ರಾಜ್ಯಕ್ಕೆ ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಅದ್ರ ಬೇರೆ ಮತ್ತೆ ಇವು ಇದೈತಲ್ಲ ಸರ್, ಪೊಲೀಸ್ ಸ್ಟೇಷನ್ ಹೊಡೆದಾಡಿ ಎರಡು ಪಾರ್ಟಿ ಅಲ್ಲ ಸರ್, ನಮ್ಮ ಎಲ್ಲ ಊರಾಗೂ ಎರಡು ಪಾರ್ಟಿ ಸರ್.
ಹ್ಮ್ ಹ್ಮ್
ಅವ್ರೊಂದು ಪಕ್ಷ ಇವ್ರೊಂದು ಪಕ್ಷ ಅಂತ. ಆದ್ರೆ ನಾವು ಯಾವ ಪಕ್ಷ ಪಾತ್ರ ಮಾಡ್ತಿದ್ರು ಸರ್.
ಹ್ಮ್ ಹ್ಮ್
ಅವರು ಯಾವ ಪಾರ್ಟಿದಾಗಿರುವಲ್ಲ, ಅವ್ರಿಗೆ ಕಷ್ಟ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದ್ರ ಕರ್ಕೊಂಡು ಹೋದ್ರ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಭಾರಿ ಹಿಂಸೆ ಕೊಡ್ತಾರೆ.
ಹ್ಮ್ ಹ್ಮ್
ಅದಕ್ಕಾಗಿ ನಾವೇ ಮುಂದಿದ್ದು ಕರ್ಕೊಂಡೋಗಿ ಅವರು ಇವ್ರನ್ನ ಕುಂದ್ರಿಸಿ ಒಂದು ಪಂಚಾಯತಿ ಮಾಡಿ ರಾಜಿ ಮಾಡಿ ಕರ್ಕೊಂಬರ್ತಿದ್ವಿ.
ಹ್ಮ್
ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಿದ್ವಿ ನೋಡಿ ಸರ್. ಇನ್ನು ಮುಂದೆ ರಾಜಕೀಯ ಬರ್ಕೊಂಡು ಮುಂಚೆ.
ಓಕೆ, ಸೊ ಅಧ್ಯಕ್ಷ ಸ್ಥಾನ ಸಿಗುತ್ತೆ ಅಂದ ತಕ್ಷಣ ಏನೆಲ್ಲ ಕನಸುಗಳನ್ನ ಕಟ್ಕೊಂಡಿದ್ರಿ, ಹೇಗೆಲ್ಲ ಅಭಿವೃದ್ಧಿ ಮಾಡ್ಬೋದು, ಜನತೆಗೆ ಯಾವ ರೀತಿ ಸೇವೆ ಮಾಡ್ಬೋದು ಅನ್ನೋದು?
ಸರ್ ಭಾಳ ಬರ್ತಿ ಆಸೆ ಇತ್ತು ಸರ್.
ಹ್ಮ್
ಆದ್ರೆ ಈಗ ಈ ಹೊಲ್ಮನೆ ಕೆಲಸ ಇರೋದ್ರಿಂದನ ಏನು ಮಾಡೋಕ್ಕಾಗಲ್ಲ ಸರ್. ಈ ಗ್ರಾಮ ಪಂಚಾಯತಿಗೆ ಏನು ದುಡ್ಡಿಲ್ಲ ಸರ್. ನರೇಗಾ ನರೇಗಾ ಯೋಜನೆ ಬಿಟ್ಟು, ಈ ಟುಟ್ಟಿ ಫೈನಾನ್ಸ್ ಒಂದು ಬಿಟ್ಟು ಯಾವ ದುಡ್ಡು ಬರೋದಿಲ್ಲ.
ಹ್ಮ್
ಬಂದ್ರೆ ಏನಾರ ಸೌಲಭ್ಯ ಮಾಡ್ಬೋದು ಸರ್.
ಹ್ಮ್.
ಅದ್ರ ಬೇರೆ ಎಲ್ಲ ಶೌಚಾಲಯ ಕಟ್ಸ್ಕೊಟ್ಟಿವಿ ಸರ್.
ಹ್ಮ್
ಆರು ಏಳು ಶೌಚಾಲಯ ಕಟ್ಸಿದ್ವಿ ನಾವು.
ಹ್ಮ್ ಹ್ಮ್
ನಮ್ಮೂರಾಗ ಒಂದೇ ಒಂದು ಒಂದು ಇನ್ನೂರು ಮನೆ ಅದಾವ, ಒಂದು ಇನ್ನೂರು ಶೌಚಾಲಯ ಕಟ್ಸಿದ್ವಿ ನಾವು.
ಹ್ಮ್. ಹ್ಮ್.
ಅವ್ರೇನು ಇಲ್ಲ, ನಾವು ಕಟ್ಸಿ ಅವ್ರಿಗೆ ಶೌಚಾಲಯ ಈಗ ಅದಾವ. ಈಗಾಗಲೇ ಅವರು ಅದ್ರಾಗ ಶ- ಶೌಚಾಲಯ ಹೋಗ್ಬೇಕು, ಅದ್ರಾಗ ಮೈ ತೊಳಿಬೇಕು.
ಹ್ಮ್
ಒಂದೇ ಒಂದೇ ಕಾಲಿನಾಗ ಈ ಕಡೆಗೆ ಶೌಚಾಲಯ, ಈ ಕಡೆ ಮೈ ತೊಳ್ಯಾಕ ಆ ಥರ ಮಾಡಿಕೊಂಡಿದ್ದಾರೆ ಸರ್ ಶೌಚಾಲಯ.
ಹ್ಮ್ ಹ್ಮ್ ಹ್ಮ್
ಭಾರಿ ಹಿಂದೆ ಹಿಂದಿತ್ತು ಸರ್ ನಮ್ದು ಒಂದು ಪಂಚಾಯತಿ. ಒಳ್ಳೆ ಶೌಚಾಲಯ ಆಗಿ ಎಲ್ಲ ಒಳ್ಳೆ ಒಳ್ಳೆ ಸೌಕರ್ಯ ಐತೆ ಐತೆ ಸರ್. ಏನು ನಮ್ಮ ಪಂಚಾಯತಿ ಗ್ರಾಂಟ್ ಬರಲ್ಲ ಸರ್.
ಹ್ಮ್ ಹ್ಮ್
ಬೇರೆ ಗ್ರಾಂಟ್ ಯಾವುದು ಬರಲ್ಲ. ಟ್ವೆಂಟಿ ಫೈವ್ ಅಂತ ಏನು ಕುಡಿಯೋ ನೀರಿಗೆ,
ಹ್ಮ್ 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 ಹ್ಮ್
ಚರಂಡಿ ಕ್ಲೀನ್ ಮಾಡಕ, ಇದು ಪೌಡ್ರ್ ಹಾಕಕ್ಕೆ ಸೊಳ್ಳೆಗೆ, ಆ, ಇದು ಎಲ್ಡಿಂಗ್ ಮೋಟರ್ ಸುತ್ತರಿಗೆ, ಅಷ್ಟು ಬಿಟ್ಟರೆ ಇನ್ನು ಯಾಕೋ ದುಡ್ಡು ಆಗಲ್ಲ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಅದು ದುಡ್ಡು ಬರ್ತಂದ್ರೆ ಅದು ಟೈಮಿಗೆ ಸರಿ ಬರಲ್ಲ ಸರ್.
ಹ್ಮ್ ಹ್ಮ್
ಭಾರಿ ಕಷ್ಟದಿಂದ ಪಂಚಾಯತಿ ನಡ್ಸ್ಕೊಂಡು ಹೋಗೋ ವ್ಯವಸ್ಥೆ ಐತೆ ಸರ್ ಈಗ.
ಹ್ಮ್ ಹ್ಮ್
ಮೊದ್ಲೆಲ್ಲ ಭರೋಸೆ ಈಗ. ಯಾಕೆ ಈಗ ಐದು ವರ್ಷ
ಅಂದ್ರೆ ಈಗ ಅವೆಲ್ಲ ವ್ಯವಸ್ಥೆ ಮತ್ತೆ ಇವತ್ತು ಎನ್ ಆರ್ ಜಿನೇ ಹೆಚ್ಚು ಬಳ ಬಳಸ್ಕೊತಿರಲ್ಲ ಉದ್ಯೋಗ ಖಾತ್ರಿ. ಇದರಲ್ಲಿ ಏನೆಲ್ಲ ಬಳಸ್ಕೊಂಡು ಏನೆಲ್ಲ ಮಾಡಿದ್ರಿ?
ಇದು ಸಹ ಶೌಚಾಲಯ ಕಟ್ಸಿದ್ವಿ ಸರ್ ಎನರ್ಜಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅಂಗನವಾಡಿ ನಮ್ಮೂರಾಗ ಒಂದು ಹೊಸ ಅಂಗನವಾಡಿ ಕ- ಕಟ್ಟಕ್ಕೆ ಈಗಾಗಲೇ ಸ್ಟಾರ್ಟ್ ಮಾಡಿದ್ವಿ ಸರ್. ಮೊನ್ನೆನೇ ಕೆಡವಿ.
ಹ್ಮ್ ಹ್ಮ್
ಅಂಗನವಾಡಿ ಇದ್ದು ಸರ್, ಬಿದ್ದು ಹಳಗೋಗ್ಬಿಡ್ತೀವಿ ಎರಡು ಮೂರು ಮೂರು ವರ್ಷ.
ಹ್ಮ್ ಹ್ಮ್
ಅದಕ್ಕಾಗಿ ಓಡಾಡಿ ಇದ ನಮ್ಮ ನೆರೆಗದಾಗ ಸೇರಿಸಿ ಬೇರೆ ಗ್ರಾಂಟ್ ಅಷ್ಟು ಹಾಕಿ ಒಂದು ಅಂಗನವಾಡಿ ಕಟ್ಟ ಕಟ್ಟಬೋದು ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಆ? ಮತ್ತೆ ಇನ್ನ ಹೊಲಗಳಿಗೆ ಹೋಗೋ ರೋಡ್ಗಳು ಭಾರಿ ಕಚಡ ಸರ್.
ಹ್ಮ್ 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 ಹ್ಮ್
ಕಚಡ ಅಂದ್ರೆ ಮಳೆ ಜಾಸ್ತಿ ಆಗಿಬಿಡತ್ತಲ್ಲ, ಈ ರೋಡ್ಗಳು ಓಡಾಡಂಗಿಲ್ಲ ಸರ್.
ಹ್ಮ್ ಹ್ಮ್.
ಹಿಂದೆಲ್ಲ ಭಾರಿ ರೋಡ್ಗಳು ಭರ್ತಿ ಮಾಡಿದ್ವಿ ಸರ್ ನಾವು. ಈಗ ಒಂದು ಸ್ವಲ್ಪ ಮಳೆಗಾಲ ಆಗಿರೋದ್ರಿಂದ ರೋಡ್ಗಳೆಲ್ಲ ಗುಣಿದಾಗಿ ಬಿದ್ದವ. ಅವನ್ನೆಲ್ಲ ಏನೋ ಮಾಡ್ಬೇಕು ಸರ್. ನಾನು ಮಾಡೋದಿನ ಕೆಲಸ ಐತೆ. ಅವಾಗ ಒಂದು ರೋಡ್ ಬಿಟ್ಟದಲ್ಲಿ ಸಣ್ಣ ಮಾಡಿದ್ವಿ ಹೋದ ಫೀಲ್ಡ್ನಾಗ.
ಹ್ಮ್
ಈ ಫೀಲ್ಡ್ನಾಗ ಮಳೆಗಾಲ ಬಂದು ಈಗ ರೈತರಿಗೆ ಕೂಲಿ ಜಾಸ್ತಿ ಮಾಡಿಬಿಡ್ತಾರೆ ಸರ್. ಇಲ್ಲಿ ಹೊಲ್ಮನೆ ರೈತರು ಅವರು ಮುನ್ನೂರ ಎಪ್ಪತ್ನಾಲ್ಕನೇ ಎಷ್ಟ ಕೊಡ್ತಾರಂತ ಸರ್?
ಹ್ಮ್
ಮುನ್ನೂರ ನಲವತ್ತೊಂಬತ್ತು.
ಮುನ್ನೂರ ನಲವತ್ತೊಂದು ಕೊಡ್ತಾರ ಅವ್ರು.
ನಲವತ್ತೊಂಬತ್ತು. ಒಂಬತ್ತು.
ಇಲ್ಲಿ ರೈತರು ಒಬ್ಬ ಹೆಣ್ಮಕ್ಳಿಗೆ ನಾನ್ನೂರು ರೂಪಾಯಿ ಕೂಲಿ ಕೊಡ್ತಾರೆ ಕಳಿಗೆ.
ಹ್ಮ್ ಹ್ಮ್
ಈ ಗಂಡುಡ್ರಿಗೆ ಐನೂರು ರೂಪಾಯಿ ಕೊಡ್ತಾರೆ. ಅದಕ್ಕಾಗಿ ನರ ನರ ಕೆಲ್ಸಕ್ಕೆ ಕರೆದ್ರು ಬರಂಗಿಲ್ಲ ಸರ್ ಜನ.
ಹ್ಮ್ ಹ್ಮ್
ಅದಾಗಿ ಭಾಳ ತೊಂದರೆ ತೊಂದರೆ ಆಗ್ಬಿಡತ್ತೆ ರೋಡ್ಗಳು ಮಾಡೋದು.
ಹ್ಮ್ ಹ್ಮ್ ಸೊ ಓಕೆ, ಈ ರೀತಿ ಒಂದು ತೊಂದರೆಯಲ್ಲಿ ಸಾಕಷ್ಟು ತೊಂದರೆಗಳು ಕೂಡ ಇಲ್ಲಿ ಆ, ಎದುರಿಸ್ತೀರಿ.
ಹ್ಮ್.
ಸಾಕಷ್ಟು ಸಮಸ್ಯೆಗಳನ್ನ ತಂದೊಡ್ತಾರೆ ಅಧ್ಯಕ್ಷರಿಗೆ. ಸರ್ವ ಸದಸ್ಯರು ಕೂಡ ಇದು ಮಾಡ್ತಾರೆ. ಸದಸ್ಯರ ಕಡೆ ಹೊತ್ತು ಜನರು ಕೂಡ ಸಾಕಷ್ಟು ಬೇಡಿಕೆಗಳನ್ನ ಇಟ್ಟಿರ್ತಾರೆ. ಆ ಬೇಡಿಕೆಗಳನ್ನೆಲ್ಲ ಹೇಗಿರುತ್ತೆ, ಯಾವ ರೀತಿ ನಿಭಾಯಿಸ್ತೀರಿ? ಬೇರೆ ಬೇರೆ ಕ್ಷೇತ್ರದಿಂದ ಬಂದಂಥ ಸಮಸ್ಯೆಗಳನ್ನ ಯಾವ ರೀತಿ ಎದುರಿಸ್ತಾ ಇದ್ರಿ?
ಸ ಅವ್ರೇ ಸಮಸ್ಯೆ ಅಂತ ಬಂದವನ ಅವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಯಾವ ಯೋಜನೆ ತರ್ತಾರ ಅದ್ರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ನಾವು ಫಲ ಮಾಡ್ಕೊಂತ ಹೋಗ್ತೀವಿ ಸರ್.
ಹ್ಮ್ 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 ಹ್ಮ್
ಈಗ ನಮ್ಮ ಪಂಚಾಯತಿಯಿಂದ ಏನು ಮಾ ಏನು ಬಗೆಹರಿಯಲ್ಲ. ನಮ್ಮ ಪಂಚಾಯತಿಗೆ ಏನು ಮನೆಗಳಿಗೆ ಹೋಟೆಲ್ ಲೈಸೆನ್ಸ್ ಕೊಡೋದು, ಇದು ಅಂಗಡಿಗಳಿಗೆ ಲೈಸೆನ್ಸ್ ಕೊಡೋದು, ಆ?
ಹ್ಮ್ ಹ್ಮ್ ಹ್ಮ್.
ಈ ಜಾಗದ ಏನಾರು ಇದ್ರೆ ಅದನ್ನ ಅಳತೆ ಮಾಡಿ ಕೊಟ್ಟು ಅವ್ರ ಹೆಸರು ಲೈಸೆನ್ಸ್ ಮಾಡಿಸ್ಕೊಡೋದು, ಇದು ಮಾತ್ರ ಪಂಚಾಯತಿ ಸೇರಿ ಸರ್.
ಹ್ಮ್ ಹ್ಮ್.
ಬೇರೆ ಸಮಸ್ಯೆ ಎಲ್ಲ ಬಂದವಕ್ಕೆಲ್ಲನ ದೊಡ್ಡ ದೊಡ್ಡ ಡಿಮಾಂಡ್ ಇಕ್ಕಿದವನ್ನೆಲ್ಲನ ಎಮ್ ಎಲ್ ಎಗೂ ಯುವ ಸಾಹೇಬ್ರಿಗೂ ಅಂಥವಕ್ಕೆಲ್ಲ ಒತ್ತಾಕ್ತೀವಿ ಸರ್.
ಹ್ಮ್. ಹ್ಮ್
ಅವರು ಅದನ್ನೆಲ್ಲ ಬಗೆಹರಿಸ್ತಾರೆ ಸರ್.
ಹ್ಮ್ ಹ್ಮ್ ಯಾರ ಬಗೆಹರಿಸೋದು?
ಅಲ್ಲಿ ಯುವ ಸಾಹೇಬ್ರಿಗೆ ಸಂಬಂಧಪಟ್ಟವ್ರು ಅದಾರಲ್ಲ, ಇವತ್ತ ಕಳಿಸ್ತೀವಿ ಸರ್.
ಹ್ಮ್ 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 ಹ್ಮ್
ತಗೊಂಡೋಗಿ ನಾವನ ಅಲ್ಲಿ ಅವರ ಸಮಸ್ಯೆನ ಬಗೆಹರಿಸ್ತಾರೆ ಸರ್.
ಹ್ಮ್ ಹ್ಮ್
ತೀರಾ ಜಾಸ್ತಿ ಹೊಲಗೊಳಗ ಜಾಡಿ ಹೋಗೋ ಗಲಾಟೆ ಇದ್ರ ಅದನ್ನ ಇವ್ರಿಗೆ ಹಾಕ್ತೀವಿ ಸರ್, ತಹಸೀಲ್ದಾರ್ ಅವರು.
ಹ್ಮ್ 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 ತಹಸೀಲ್ದಾರ್ ಅವ್ರಿಗೆ. ಹ್ಮ್ ಹ್ಮ್
ತಹಸೀಲ್ದಾರ ಬಂದು ಸ್ಪಾಟ್ ಎಲ್ಲ ಮಾಜರ್ ಮಾಡಿ ಈ ಜಾಡ ಐತಿಲ್ಲ ಅಂತ ನೋಡಿ ನಕಾಶೆ ನೋಡಿ ಸರ್ವರ್ ಕರ್ಕೊಂಬಂದು ಸೆಕ್ರೆಟರಿ ಆರ್ I ಎಲ್ಲ ಬಂದು ಅದನ್ನೆಲ್ಲ ಸಮಸ್ಯೆನ ಅವರ ಬಂದು ನಿಂತ್ಕೊಂಡಿದ್ದು ಊರು ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಸೇರಿ ಹೋಗಿ ಅಲ್ಲಿ ಅದು ನಿಂದಲ್ಲಪ್ಪ ನಿಂದು ಹಿಂಗೈತೆ ಅಲ್ಲಿ ಅಧಿಕಾರಿಗಳು ಹೇಳ್ತಾರಂತ ಹೇಳಿ ಅದನ್ನೆಲ್ಲ ಸ್ವರ ಮಾಡಿದ್ವಿ ಸರ್ ಅದನ್ನೆಲ್ಲ.
ಓಕೆ.
ಹ್ಮ್.
ಸೊ ಹೇಗೆ ಅನಿಸುತ್ತೆ ಈ ಅಧ್ಯಕ್ಷ ಸ್ಥಾನದ ಒಂದು ಅವಧಿಯಲ್ಲಿ ಕೆಲಸ ಮಾಡೋದಕ್ಕೆ? ಆ, ಈ ಸ್ಥಾನದ ಅನುಭವಗಳು ಹೇಗೆಲ್ಲ ಸಿಗ್ತಾ ಇದೆ ತಮಗೆ?
ಸರ್, ಅಧ್ಯಕ್ಷರು ಅಂದ್ರ ಅಧ್ಯಕ್ಷರು ಅಂದ್ರೆ ಖುಷಿ ಸರ್ ಮನುಷ್ಯನಿಗೆ, ಒಂದು ಆಸೆ, ನಾವು ಈಗಿರ್ಬೇಕು, ಹಿಂಗ್ ಮಾಡಬೇಕು, ಜನ ಹಿಂಗೆ ವಿಶ್ವಾಸ ಮಾತಾಡಿಸ್ಬೇಕು, ಅವ್ರ ವಿಶ್ವಾಸದಾಗ ಅವ್ರು ಏನೇ ಕೆಲಸ ಇದ್ರೆ ಮಾಡಿಕೊಡ್ಬೇಕು, ಆ?
ಹ್ಮ್ ಹ್ಮ್ ಹ್ಮ್.
ಅದು ಉತ್ಸಾಹ ಇರ್ಬೇಕು ಅಧ್ಯಕ್ಷ ಆದಾಗೆ.
ಹ್ಮ್ ಹ್ಮ್
ಉತ್ಸಾಹ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಮುಂದೆ ಗುರಿ ಸರ್, ಗುರಿ ಇದ್ರೆ ಏನಾದ್ರು ಸಾಧಿಸ್ಬೋದು ಸರ್, ಗುರಿ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಹ್ಮ್ ಓಕೆ, ನಿಮ್ಮ ಗುರಿ ಏನು ಹಾಗಿದ್ರೆ?
ನಮ್ಮ ಗುರಿ ಅಂದ್ರೆ ಜನಕ್ಕೆ ಒಳ್ಳೇದಾಗ್ಬೇಕು ಸರ್,
ಹ್ಮ್
ತೊಂದರೆ ತೊಂದರೆ ಆಗಬಾರ್ದು.
ಹ್ಮ್ ಹ್ಮ್
ಒಂದು ರೋಡಿಂದಾಗಲಿ, ಕುಡಿಯೋ ನೀರಿಂದಾಗಲಿ, ಆ, ಶಾಲೆ ಮಕ್ಕಳಿಗೆ ಒಳ್ಳೇದೊಂದು ಮೇಷ್ಟ್ರುಗಳು ಏನಾರ ಚೆನ್ನಾಗಿ ಇದು ಮಾಡ್ಲಿದ್ರ ಅಲ್ಲಿ ಹೋಗಿ ಅವ್ರನ್ನ ಯಾಕೆ ಸರ್ ನೀವು ಹಿಂಗೆ ಮಾಡ್ತೀರಿ, ರಜೆ ಹಾಕ್ತೀರಿ, ಹಂಗಲ್ಲನ, ಹಾಂ ಹುಡ್ರಿಗೆ ಯಾಕೆ ಸರಿಯಾಗಿ ಪಾಠ ಮಾಡಲ್ಲ ಅಂತ ಅವೆಲ್ಲ ಅವೆಲ್ಲ ಅದಾವ ಸರ್ ಗ್ರಾಮ ಪಂಚಾಯತ್ ಅಧ್ಯಕ್ಷ.
ಹ್ಮ್. ಹ್ಮ್ ಸೊ ಅವೆಲ್ಲವನ್ನು ಕೂಡ ಮಾಡ್ತೀರಿ. ಶಾಲೆಗಳ ಡೆವಲಪ್ಮೆಂಟ್ ವಿಚಾರದಲ್ಲಿ ಬಂದರೆ ಏನೆಲ್ಲ ಮಾಡಿದ್ರಿ, ಏನೆಲ್ಲ ಬೇಕಾಗುತ್ತೆ ಶಾಲೆಗಳ ಒಂದು ಮೂಲಭೂತ ಸೌಕರ್ಯಗಳು?
ಅದ ಸರ್, ಇದು ಹುಡ್ರಿಗೆ ಆಟ ಆಡೋಕೆ ಇದು ಬೇಕು ಸರ್, ಗ್ರೌಂಡ್
ಹ್ಮ್ ಹ್ಮ್
ಅದನ್ನೆಲ್ಲ ಮಾಡಿಕೊಟ್ಟಿದ್ದೀವಿ ಸರ್.
ಹ್ಮ್
ಫೀಲ್ಡ್ಗಳು ಇಲ್ಲೇ ಒಂದು ಗುರುಸಿದ್ದಾಪುರ ಇಲ್ಲೇ ಒಂದು ಫೀಲ್ಡ್ ಮಾಡಿದ್ವಿ ಸರ್.
ಹ್ಮ್
ಅಲ್ಲಿ ಮಾಗಡ್ಯಾಗ ಒಂದು ಕ್ರಿಕೆಟು ಕಬಡ್ಡಿ ಆಡೋಕ್ಕೂ ಆಟ ಆಡೋಕೆ ಹುಡುಗರಿಗೆಲ್ಲ ಅದನ್ನು ಒಂದು ಅಲ್ಲಿ ಕ್ರೀಡಾಂಗಣ ಮಾಡಿದ್ವಿ ಸರ್.
ಹ್ಮ್
ನಮ್ಮೂರು ತಗ ಎಲ್ಲ ಊರ್ ತಗ ಕ್ರೀಡಾಂಗಣಗಳು ಅದಾವ ಸರ್.
ಹ್ಮ್ ಹ್ಮ್
ಆಡಕ್ಕೆ ಅವ್ರು ಆಟ ಆಡಿ ಶಾಲೆ ಬಿಟ್ಮ್ಯಾಕ ಆಟ ಆಡಕ್ಕೆ ಅವಕ್ಕೆಲ್ಲ ಸೌಕರ್ಯಗಳು ಅದಾವ ಸರ್.
ಹ್ಮ್
ಮತ್ತು ಕಂಪೌಂಡ್ಗಳಿದ್ದಿಲ್ಲ ಶಾಲೆಗೆ, ಆ ಕಾಂಪೌಂಡ್ ಎಲ್ಲ ಮಾಡಿಕೊಟ್ಟಿದ್ವಿ ಸರ್. ಮೇಷ್ ಮೇಷ್ಟ್ ಏನು ಟೀಚರ್ಗಳು ಹೇಳ್ತಾರೆ, ಇಂತಿಂಥ ನಮ್ಮ ಸೌ ಬೇಕಪ್ಪ ನಿಮ್ಮ ಪಂಚಾಯತಿಯಿಂದ ಅಂದ್ರೆ ಕಾಂಪೌಂಡು ಮಾಡಿಕೊಡ್ತೀವಿ, ಶೌಚಾಲಯ ಮಾಡಿಕೊಟ್ಟಿದ್ವಿ.
ಹ್ಮ್ ಹ್ಮ್
ಹಾಂ, ಅದ್ರ ಬೇರೆ ಬಣ್ಣ ಬಣ್ಣ ಬಡ್ಸೋದ್ರ ಅದನ್ನೂ ಹೋಗಿ ಚಿಕ್ಕ ಚಿಕ್ಕ ನಮ್ಮ ನಮ್ಮ ಪಂಚಾಯತಿ ಯಾಕೆ ಎಷ್ಟು ಆಕತ್ತ ದುಡ್ಡು ಅಷ್ಟು ಅಷ್ಟು ಮಾಡಿ ಬಿಲ್ಡಿಂಗ್ಗಳಿಗೆ ಬಣ್ಣ ಬಣ್ಣ ಹೊಡಿಸಿ ಕೊಡಿದೀವಿ ಸರ್, ಸುಣ್ಣ ಬಣ್ಣ.
ಹ್ಮ್ ಹ್ಮ್ ಸೊ ಹಾಗೆ ಸ್ವಚ್ಛತೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಗೆ
ಸ್ವಚ್ಛತೆಗಂತ ಸ್ವೀಪರ್ ಅದ ಸರ್.
ಹ್ಮ್
ಸ್ವೀಪರ್ ಅದ ಸರ್.
ಹ್ಮ್
ಅವ್ರ ಸ್ವೀಪರು ಡೈಲಿ ಚರಂಡಿ ಒಣ ಮಾಡೋದು, ಕಸ ತೆಗೆಯೋದು, ಅದನ್ನೆಲ್ಲ ಒಡೆದು ಒತ್ತಾಕೋದು, ಅದಕ್ಕೆಲ್ಲ ಇಟ್ಟಿದ್ದೀವಿ ಸರ್.
ಹ್ಮ್ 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 ಹ್ಮ್
ಅವರೇ ಸ್ವೀಪರ ಡೈಲಿ ಮಾಡ್ಬೇಕು.
ಹ್ಮ್
ಯಾವ ಊರಾಗ ಮಾಡಲ್ಲ, ಊರಾಗ ಹೋಗಿ ಹೋಗಿ ನಿಂತಿದ್ದು ಮಾಡಿಸ್ತೀವಿ ಸರ್.
ಹ್ಮ್ ಹ್ಮ್
ಮಾಡೋದಿಲ್ಲ. ಫೋನ್ ಮಾಡಿದ್ರೆ ಹೋಗಿ ಮಾಡ್ತಾರೆ ಸರ್ ಅವ್ರೇ.
ಹ್ಮ್
ಒಳ್ಳೆ ಹುಡುಗರು ಅದಾರ ಸರ್, ಇದನ್ನ ಕ್ಲೀನ್ ಮಾಡೋದು, ಚರಂಡಿ ಕ್ಲೀನ್ ಮಾಡೋದು ಸ್ವೀಪರ್ಗಳು ಅವರೆಲ್ಲ ಮಾಡ್ತಾರೆ ಸರ್. ಸ್ವಚ್ಛತೆ ಮಾತ್ರ ಭಾಳ ಚೆನ್ನಾಗೈತೆ ಸರ್ ನಮ್ಮ ಪಂಚಾಯತಿ.
ಓಕೆ. ಈಗ ಇನ್ನೊಂದು ವಿಚಾರದಲ್ಲಿ ಬಂದರೆ ನಿಮ್ಮ ಸಿಬ್ಬಂದಿ ವರ್ಗದವರು ಅಂದರೆ ಪಿ ಡಿ ಒ, ಸ್ವೀಪರ್ಸ್ ಆಗಿರ್ಬೋದು, ಇನ್ನು ಇವರೆಲ್ಲ ಯಾವ ರೀತಿ ಕೆಲಸಗಳನ್ನ ಮಾಡಿಕೊಂಡು ಇವತ್ತು ಜನರೊಂದಿಗೆ ಒಡನಾಟ ಬೆಳೆಸ್ಕೊಂಡು ಆ ಒಂದು ಮಾದರಿ ಪಂಚಾಯಿತಿಗಳತ್ತ ಶ್ರಮಿಸ್ತಾ ಇದ್ದಾರೆ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಪಿ ಡಿ ಒ ಬರ್ತಾರೆ ಸರ್. ಪಿ ಡಿ ಅವ್ರದ್ದು ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್
ಪಿ ಡಿ ಅವರು ಬರ್ತಾರೆ, ಅವ್ರ ಕೆಲಸ ಏನಾಯ್ತು ಅವ್ರದ್ದು ಅಷ್ಟೇ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಇವ್ರು ನಮ್ಮ ಸೆಕ್ರೆಟ್ರಿ ಅದಾರ ಸರ್. ಸೆಕ್ರೆಟ್ರಿ ಇವ್ರು ಆರಳ್ಳಿಯಿಂದ ತಿರುಗ್ತಾರೆ ಸರ್.
ಹ್ಮ್ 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 ಹ್ಮ್
ನಮ್ಮ ಕ್ಲರ್ಕ್ ಅದಾರಲ್ಲ ಸರ್, ಕರಿಯಪ್ಪ ಅಂತ, ಅವರು ಹೋಗಿ ಕಂದಾಯ ವಸೂಲು ಮಾಡೋದು, ಯಾವ ಊರಾಗ ಏನಾಗೈತೆ ಅಂತ ನೋಡೋದು, ಏನಾರು ತಂದಿದ್ರ ಪಿ ಡಿ ಒ ತಿಳಿಸ್ತಾರೆ ಸರ್.
ಹ್ಮ್ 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 ಹ್ಮ್
ನಮಗೆ ತಿಳಿಸ್ತಾರೆ, ನಾವು ಪಿ ಡಿ ಒ ತಿಳಿಸೋದು. ಇಬ್ರು ಇಬ್ರು ಪಿ ಡಿ ಒ ನಾವು ಡಿಸ್ಕಸ್ ಮಾಡಿ ಸರ್ ಇದು ಹಿಂಗೆ ಆಗ್ಬೇಕು, ಹಿಂಗಿಲ್ಲ, ಅಲ್ಲಿ ನೀರು ನಿಲ್ತತ್ತ, ಅದನ್ನೆಲ್ಲ ತುಂಬಿಸಿ ಹಾಕ್ಬೇಕು, ಅದನ್ನೆಲ್ಲ ಅವ್ರು ಹೇಳೋದ್ರೊಳಗೆ ಬಂದು ನಾವೆಲ್ಲ ರೆಡಿ ಮಾಡಿಸಿ ಪೂಜಾರನ್ನ ಇಟ್ಟು ಅದನ್ನೆಲ್ಲ ಒತ್ತಾಕ್ಸಿವಿ ಸರ್.
ಹ್ಮ್ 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 ಓಕೆ.
ಟ್ಯಾಕ್ಟ್ರಿಲಿ.
ಹ್ಮ್ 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 ಸೊ ಜನ ಸಹಕಾರ ಹೇಗಿರಬೇಕು ಒಂದು ಮಾದರಿ ಪಂಚಾಯಿತಿ ಆಗ್ಬೇಕಾದ್ರೆ? ಯಾಕಂದ್ರೆ ಪಂಚಾಯಿತಿ ಅಧ್ಯಕ್ಷರು ಸಿಬ್ಬಂದಿ ಮಾತ್ರ ಮಾಡಿದ್ರೆ ಆಗಂಗಿಲ್ಲ, ಜನರ ಸಹಕಾರ ಕೂಡ ಬೇಕು.
ಜನ ಸಹಕಾರ ಬೇಕು ಸರ್. ಜನ ಸಹಕಾರ ಇಲ್ಲದೆ ಏನು ಮಾಡೋಕ್ಕಾಗಲ್ಲ ಸರ್.
ಹ್ಮ್ ಯಾವ ರೀತಿ ಇರ್ಬೇಕು ಜನ ಸಹಕಾರ?
ಜನ ಸಹಕಾರ ಅಂದ್ರ ಏನ ಕೆಲಸ ಮಾಡಕ್ಕಾರ ಅವ್ರು ಫೋನ್ ಮಾಡಿ ಹೇಳ್ಬೇಕು ಸರ್, ಹಿಂಗಾಗೈತೆ ನಮ್ಮೂರಾಗ, ಇದೆಲ್ಲ ಹಿಂಗ್ ಮಾಡ್ಬೇಕಂತ ಹೇಳ್ರೆ ಅವ್ರಿಗೆ ಉತ್ಸಾಹ ಬರ್ತದೆ ಸರ್.
ಹ್ಮ್ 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 ಹ್ಮ್
ಇದು ಮಾಡ್ರಪ್ಪ, ಇದು ಚೆನ್ನಾಗಾಕತ್ತ, ಇದು ತೊಂದ್ರೆ ಆಕತ್ತ ಬೇರೆಗೆ, ಇದು ಮಾಡ್ರ ಅಂದ್ರ ನಾವು ರಾಟ್ನ ಹೋಗಿ ಅಲ್ಲಿ ಕೆಲಸ ಮಾಡಿದ್ರ ಒಳ್ಳೇದಪ್ಪ ಅವರು.
ಹ್ಮ್ ಹ್ಮ್
ಅವ ಅಧ್ಯಕ್ಷರ ತಂಗ ಚೆನ್ನಾಗಿ ಕೆಲಸ ಮಾಡಿದ.
ಹ್ಮ್ ಹ್ಮ್
ಎಲ್ಲರೂ ಸುಮ್ಮನೆ ನಾ ಫೋನ್ ಮಾಡಿ ಬರೋದಿಲ್ಲ, ಫೋನ್ ಮಾಡಿ ಎತ್ತಲ್ಲ ಅಂತ ಅಧ್ಯಕ್ಷ ಆಗ್ತಾನೆ. ಇವ್ರ ಅಧ್ಯಕ್ಷ ಒಳ್ಳೆಯರಪ್ಪ ಅವರು. ಫೋನ್ ಮಾಡ್ತಾಳ ಬಂದು ನಮ್ಮೂರಾಗೆಲ್ಲ ಒಂದು ಚರಂಡಿ ನೀರು ನಿಂತಂದ್ರ ಆ ಕಸ ತೆಗೆದು ನಿಂತ ಒತ್ತಾಕ್ಸಿ ಒಂದು ಇಬ್ಬರು ಆಳಿಟ್ಟು ಒತ್ತಾಕ್ಸಿ ಟ್ಯಾಕ್ಟ್ರಿಯಾಗ ಆ ಕಡೆ ಡೆಲಿವರಿ ಮಾಡಿಬಿಟ್ರೆ ಏ ಒಳ್ಳೆಯರಪ್ಪ ಅಧ್ಯಕ್ಷ ಅಂತ.
ಹ್ಮ್ ಹ್ಮ್
ಕುಡಿಯೋ ನೀರು ಕುಡಿಯೋ ನೀರು ಮೋಟ್ರ್ ಸುಡ್ತಾ ಲಾಸ್ಟ್ ಇವತ್ತು ಎತ್ಕೊಂಡು ಹೋಗ್ಬೇಕು, ಅಲ್ಲ ಬೆಳಕಕ್ಕೆ ತಂದು ಇಳಿಸ್ಬೇಕು.
ಹ್ಮ್ ಹ್ಮ್
ಕುಡಿಯಕ್ಕೆ ನೀರು ಬೇಕಲ್ಲ ಸರ್, ಜನ ಮೇ ಮೇನ್ ಇರೋದ ಹಾಂ,
ಹೌದು. ಅಂದ್ರೆ ಎಲ್ಲವನ್ನೂ ಕೂಡ ಸಮಯಕ್ಕೆ ಸರಿಯಾಗಿ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಡ್ಬೇಕು.
ವ್ಯವಸ್ಥೆ ಮಾಡಿಕೊಟ್ರೆ ಸರ್ ಮತ್ತು ಜನ ಮಾತ್ರ ಹಂಗಾರೆ ನಮ್ಮ ಹಿಂದೆ ಮುಂದೆ ಇರ್ತಾರೆ ಸರ್.
ಹ್ಮ್
ಏ ಮಾಡ್ಕೊಳ್ಳಲ್ಲ ಅಂದ್ರೆ ನಮ್ಮ ಮುಂದೆ ಹೋದ್ರೆ ಮಾತಾಡ್ಸಲ್ಲ ಸರ್.
ಹ್ಮ್
ಈಗ ಏನಾರ ಕೆಲಸ ಮಾಡ್ತೀರಿ ಮಾಡಿದ್ರೆ ಸರ್ ಮಾತಾಡ್ಸಲ್ಲ.
ಹ್ಮ್
ಕೆಲಸ ಮಾಡಲ್ಲ ಅಂದ್ರೆ ಯಾರು ಮಾತಾಡ್ಸಲ್ಲ. ಏ ಇವನ್ನೇ ಮಾಡ, ಇವನೇ ಕೆಲಸ ಮಾಡಲ್ಲ ಅಂತ.
ಹ್ಮ್ ಹ್ಮ್
ಅದಕ್ಕಾಗಿ ಜನ ಬಂದ್ಸ್ಬೇಕು ಸರ್ ಮೊದಲು.
ಓಕೆ, ಹೌದು.
ಮನನ ಜನರ ವಿಶ್ವಾಸ ಇಕ್ಕಂದ್ರೆ ಮಾತ್ರನ ನಮ್ಮೂರಾಗ ಹಿಂಗಾಗೈತೆ ಅಂತ ಅವ್ರು ಮಾಹಿತಿ ಕೊಡ್ತಾರೆ ಸರ್.
ಹ್ಮ್ ಹ್ಮ್
ಅವ್ರನ್ನ ವಿಶ್ವಾಸ ತಗೊಳ್ಳಿಲ್ಲ ಅಂದ್ರೆ ಅವ್ರು ಮಾಹಿತಿನೇ ಕೊಡಲ್ಲ.
ಖಂಡಿತ ಸರ್.
ಹ್ಞೂ ಸರ್.
ಸರ್, ಕೊನೆಯದಾಗಿ ಈ ಒಂದು ಸಂದರ್ಶನದ ಒಂದು ಸನ್ ಆ, ಕೊನೆಯದಾಗಿ ಸಂದರ್ಶನದಲ್ಲಿ ಸಿಕ್ಕಂಥ ಅನುಭವ ಜೊತೆಗೆ ಯಾವ ರೀತಿ ಇತ್ತು ಅನ್ನೋ ಒಂದು ಮೆಸೇಜ್, ನಿಮ್ಮ ಅಭಿಪ್ರಾಯ ಜೊತೆಗೆ ಎಲ್ಲ ನಾಡಿನ ಯುವಜನತೆಗೆ ಏನು ತಿಳುವಳಿಕೆ ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಎಲ್ಲ ನಾಡಿನ ಜನತೆಗೆ ಜನ ಜನ ಇದ್ರೆ ಸ ಏನಾದ್ರು ಮಾಡ್ಬೋದು ಸರ್.
ಹ್ಮ್
ಜನ ಇಲ್ಲ ನಾವು ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಅಧಿಕಾರಿಗಳು ಚೆನ್ನಾಗಿರ್ಬೇಕು, ಅಧಿಕಾರಿಗಳ ಹತ್ರನೂ ಚೆನ್ನಾಗಿರ್ಬೇಕು ನಾವು.
ಹ್ಮ್
ಹಾಂ, ಈ ಕಡೆಗೆ ಜನಗಳ ಹತ್ರನೂ ಚೆನ್ನಾಗಿರ್ಬೇಕು.
ಹಾ.
ಅವ್ರೆಲ್ಲರೂ ಅಧಿಕಾರಿಗಳು, ಜನಗಳು, ಸದಸ್ಯರು, ಅಧ್ಯಕ್ಷ ಎಲ್ಲ ಹೊಂದಾಣಿಕೆ ಮೇಲೆ ಹೋದ್ರೆ ಮಾತ್ರ ಎಲ್ಲ ಸುಸೂತ್ರ ನಡೀತದೆ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್
ಯಾರೋ ಒಬ್ಬರು ಅಧಿಕಾರಿ ಎದುರಾಕ್ಯಂದ್ರು ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್
ಅಧಿಕಾರಿ ಅಧಿಕಾರಿ ನಂಬರ್ಗಳು ಸದಸ್ಯರನ್ನು ಅಧ್ಯಕ್ಷರ ಎದುರಾಕ್ಯಂದ್ರು ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್
ಎಲ್ಲ ಹೊಂದಾಣಿಕೆ ಇದ್ದಂಗೆ ಇರ್ಬೇಕು ಸರ್. ಒಂದು ಮನೆ ಇದ್ದಂಗೆ ಅದು.
ಹ್ಮ್ ಹ್ಮ್
ಗ್ರಾಮ ಪಂಚಾಯತ್ ಅಂದ್ರೆ ಒಂದು ಮನೆ ಇದ್ದಂಗೆ ಅದು. ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಮಾತ್ರ ಚೆನ್ನಾಗಿ ನಡೀತದೆ ಸರ್. ಪಾಪ ಸರ್, ಇಲ್ಲಿ ನೀರು ಗಂಟೆಗಳು ಅದಾರ ಸರ್, ಇಲ್ಲಿ ಸೀಪರ್ಗಳು ಅದಾರ, ಅವರೆಲ್ಲ ಒಳ್ಳೆ ಸಹಕಾರ ಕೊಡ್ತಾರೆ ಸರ್.
ಹ್ಮ್. ಹ್ಮ್ ಹ್ಮ್
ಹೇಳಿದ್ರು ಸರ್, ಲಟ್ಟು ಫೋನ್ ಎತ್ಕೊಂಡು ಹಂಗೆ ಅಷ್ಟು ಇದು ಮಾಡ್ತಾರೆ ಸರ್.
ಹ್ಮ್
ಹಂಗೇನು ಇದು ಮಾಡಲ್ಲ, ತಡಿಯಪ್ಪ ಅನ್ನೋ ಅನ್ನೋ ಸುದ್ದಿನೇ ಇಲ್ಲ ಸರ್.
ಹ್ಮ್
ಜನಗಳದ್ದು ಕಷ್ಟ ಅಂದ್ರೆ ಅವ್ರಿಗೆ ಅಷ್ಟು ಗೊತ್ತೈತೆ ಸರ್. ಎಲ್ಲ ಪಾಪ ಅವರು ಕಷ್ಟದಾಗ ಹುಟ್ಟಿ ಬೆಳೆದು ಬಂದು ಅವ್ರು ನೀರ್ಗಂಟಿ ಶೀಪರ್ಗಳು ಸದಸ್ಯರಾಗಿರೋದು ಸರ್.
ಹ್ಮ್ ಹ್ಮ್
ಯಾರೇನು ಇಲ್ಲೇನು ಅಫಿಷಿಯಲ್ಸ್ ಮಕ್ಕಳು ಯಾರು ಇದ್ರಾಗ ಸದಸ್ಯರಾಗಿಲ್ಲ, ಅಧ್ಯಕ್ಷರಾಗಿಲ್ಲ, ಏನಾಗಿಲ್ಲ ಇಲ್ಲಿ.
ಹ್ಮ್
ಎಲ್ಲ ಕಷ್ಟ ಹೊಲ್ದಾಗ ಕೆಲಸ ಮಾಡಿ ಕಳೆ ತೆಗೆದು ಎಲ್ಲ ಮಣ್ಣು ಗುದ್ಲಿ ತೆಗೆದು ಒತ್ತಾಕಿ ಎಲ್ಲ ಕೆಲಸ ಮಾಡಿ ಇಲ್ಲಿ ಬಂದ್ರು ಸರ್.
ಹ್ಮ್
ಇವಕ್ಕೆಲ್ಲ ಎಲ್ಲ ಅವ್ರಿಗೆಲ್ಲ ಅನುಭವ ಐತೆ ಸರ್.
ಹ್ಮ್
ಏನು ಮಾಡೋಕೆ ಏನಿಲ್ಲ ನಾವು.
ಸೊ ಓಕೆ, ತುಂಬ ಸಂತೋಷವಾಯಿತು. ಸಾಕಷ್ಟು ಸಮಯ ಅವಕಾಶವನ್ನು ಕೊಟ್ಟು ನಮ್ಮ ಜೊತೆಗೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರೆ. ಮತ್ತೆ ಭೇಟಿಯಾಗೋಣ, ಅಲ್ಲಿವರೆಗೂ ನಮಸ್ಕಾರ.